ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಮೇಲಿನ ಅವಹೇಳನ ಖಂಡಿಸಿ bantwala ಕ್ಷೇತ್ರ ವತಿಯಿಂದ ಧರ್ಮ ಜಾಗೃತಿ ಯಾತ್ರೆ ಬ್ರಹ್ಮಶ್ರೀ ನಾರಾಯಣಗುರು ಮಂದಿರದಿಂದ ಆರಂಭವಾಯಿತು. bantwala ಕ್ಷೇತ್ರದ ಧರ್ಮ ಜಾಗೃತಿ ಯಾತ್ರೆಗೆ bantwala ಶಾಸಕ ರಾಜೇಶ್ ನಾಯ್ಕ್ ತೆಂಗಿನಕಾಯಿ ಒಡೆಯುವ ಮೂಲಕ ಚಾಲನೆ ನೀಡಿದರು.
ಮೂರ್ತಿ ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವರ ಕ್ಷೇತ್ರಕ್ಕೆ ಮತ್ತು ಅಲ್ಲಿಯ ಪೂಜ್ಯ ಧರ್ಮಾಧಿಕಾರಿಗಳ ಮೇಲೆ ಆಗುತ್ತಿರುವಂತಹ ಅಪಮಾನವನ್ನು ಖಂಡಿಸಿ ಈ ದಿನ dakshinakannada ಜಿಲ್ಲೆಯಿಂದ ಧರ್ಮ ಜಾಗೃತಿ ಯಾತ್ರೆ ಇಡೀ ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ವಾಹನದ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ತೆರಳಿ ದೇವರ ದರ್ಶನವನ್ನು ಮಾಡಿ ಅಲ್ಲಿಂದ ಹಿಂತಿರುಗುವಂತಹ ಈ ಯಾತ್ರೆ bantwala ಕ್ಷೇತ್ರದ ಸುಮಾರು 100ಕ್ಕೂ ಮಿಕ್ಕಿದ ವಾಹನಗಳು ಇದೀಗ ಈ ಬ್ರಹ್ಮಶ್ರೀ ನಾರಾಯಣಗುರು ಮಂದಿರದ ಬಳಿಯಿಂದ ಹೊರಡಲಿಕ್ಕೆ ತಯಾರಾಗ್ತಾ ಇದೆ. ಇದೇ ರೀತಿ Mangaluru, ಪುತ್ತೂರು, ಸುಳ್ಯ, belthangady, ಮೂಡಬಿದ್ರೆ ಈ ಭಾಗದಿಂದ ಕೂಡ ವಾಹನಗಳು ಹೊರಟು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ಎಲ್ಲರೂ ಸೇರಿ ಅಲ್ಲಿಂದ ಧರ್ಮಸ್ಥಳಕ್ಕೆ ತೆರಳಿ ಧರ್ಮಸ್ಥಳದಲ್ಲಿ ಅಮೃತವರ್ಷಿಣಿ ಸಭಾಭವನದ ಬಳಿ ವಾಹನವನ್ನು ನಿಲುಗಡೆಗೊಳಿಸಿ ಅಲ್ಲಿಂದ ಎಲ್ಲ ಭಗವದ್ಭಕ್ತರು ನಮ್ಮ ನಾಯಕರ ಜೊತೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮುಂಭಾಗಕ್ಕೆ ತೆರಳಿ ಅಲ್ಲಿ ದೇವರ ದರ್ಶನವನ್ನು ಮಾಡಿ ಆನಂತರ ಹಿಂತಿರುಗುವಂತಹ ಈ ಧರ್ಮ ಜಾಗೃತಿ ಯಾತ್ರೆ. ಇದೀಗ ಈ bantwala ಕ್ಷೇತ್ರದಿಂದ ಹೊರಡುವಂತಹ ಈ ಯಾತ್ರೆಗೆ bantwala ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ರಾಜೇಶ್ ನಾಯ್ಕ್ ಉಳಿಪಾಡಿ ಅವರು ತೆಂಗಿನಕಾಯಿಯನ್ನು ಒಡೆಯುವ ಮೂಲಕ ಚಾಲನೆ ನೀಡಲಿಕ್ಕಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಮಾಜಿ ಶಾಸಕರಾದ ರುಕ್ಮಯ ಪೂಜಾರಿ ಅವರು, bantwala ಮಂಡಲದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ಚೆನ್ನಪ್ಪ ಕೋಟ್ಯಾನ್ ಅವರು, ಹರಿಕೃಷ್ಣ ಭಟ್ರವರು, ಅಶೋಕ್ ಶೆಟ್ಟಿ ಸರಪಾಡಿ ಅವರು, ಹೀಗೆ ಇನ್ನಿತರ ಅನೇಕ ನಾಯಕರು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ.
ಇವತ್ತು ನಾವೆಲ್ಲ ಬಂಟ್ವಾಳದಿಂದ ಸುಮಾರು 100ಕ್ಕೂ ಮಿಕ್ಕಿದ ವಾಹನಗಳಲ್ಲಿ ಜಿಲ್ಲೆಯಿಂದ ವಿವಿಧ ಭಾಗಗಳಿಂದ ಸುಮಾರು 8 ಕ್ಷೇತ್ರಗಳಿಂದಲೂ ಎಲ್ಲರೂ ಭಾರತೀಯ ಜನತಾ ಪಕ್ಷ ಮತ್ತು ಪರಿವಾರ ಸಂಘಟನೆಗಳು ಹಾಗೂ ಎಲ್ಲ ಭಕ್ತಾದಿಗಳು, ಧರ್ಮಸ್ಥಳ ದೇವಸ್ಥಾನದ ಎಲ್ಲ ಭಕ್ತಾದಿಗಳು ಸೇರಿ ಈ ಒಂದು ಧರ್ಮ ಜಾಗೃತಿ ಒಂದು ಯಾತ್ರೆ ಅಂತ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಪೂಜಾ ಕ್ಷೇತ್ರ ಅದು ಎಲ್ಲ ಹಿಂದೂಗಳು ಒಂದು ನಂಬಿ ಸಾವಿರಾರು ವರ್ಷಗಳಿಂದ ಪೂಜೆ ಮಾಡಿಕೊಂಡು ಬರುವಂತಹ ಒಂದು ಕ್ಷೇತ್ರಕ್ಕೆ ಹಲವಾರು ಥರದ ಒಂದು ಜನರಲ್ಲಿ ಅಪನಂಬಿಕೆ ಹುಟ್ಟಿಸುವಂತಹ ಕಾರ್ಯಗಳು ನಡೀತಾ ಇದ್ದ ಸಂದರ್ಭದಲ್ಲಿ ನಾವೆಲ್ಲ ಹಿಂದೂಗಳು ಒಟ್ಟಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆ ಬಗ್ಗೆ ಧಕ್ಕೆ ಬರದ ಹಾಗೆ ಅದಕ್ಕೆ ಒಂದು ಕಡಿವಾಣ ಹಾಕಬೇಕು. ನಾವೆಲ್ಲರೂ ಹಿಂದೂಗಳು ಆ ದೇವಸ್ಥಾನದ ಜೊತೆ ಇದ್ದೇವೆ, ಅದರೊಟ್ಟಿಗೆ ನಾವು ಯಾವಾಗಲೂ ಇದ್ದೇವೆ, ನಿರಂತರ ಇದ್ದೇವೆ ಅಂತ ಹೇಳುವ ಒಂದು ಸಂದೇಶವನ್ನು ಕೊಡಲಿಕ್ಕೋಸ್ಕರ ನಾವು ಎಲ್ಲರೂ ಇವತ್ತು ಒಟ್ಟಿಗೆ ಆಗಿ ನಮ್ಮ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ.